ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್ ನಾಪೋಕ್ಲು ವ್ಯಾಪ್ತಿಯಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಎಂಬ ಆರೋಪ ಸಾಬೀತಾದರೆ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೇನೆ ಅಂತ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್ ಹೇಳಿದ್ದಾರೆ. ಇತ್ತೀಚೆಗೆ ಕುಟುಂಬವೊಂದು ಸುದ್ದಿಗೋಷ್ಠಿ ನಡೆಸಿ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್ ನಾಪೋಕ್ಲು ವ್ಯಾಪ್ತಿಯಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಪೊಲೀಸರನ್ನ ತಮ್ಮ ಹಿಡಿತದಲ್ಲಿಟ್ಟುಕೊಂಡಿದ್ದಾರೆ ಎಂದು ಆರೋಪ ಮಾಡಿದರು. ಅಲ್ಲದೆ ಆ ಕುಟುಂಬದ ವ್ಯಕ್ತಿಯ ಮೇಲೆ ಇಸ್ಮಾಯಿಲ್ ಹಾಗೂ ಪುತ್ರರು ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇದು ಸತ್ಯಕ್ಕೆ ದೂರವಾಗಿದೆ. ಇವರ ಆರೋಪ ಸಾಬೀತಾದರೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೇನೆ ಎಂದರು. ಶರೀಫ್ ಎಂಬಾತ ಬೈಕ್ನಲ್ಲಿ ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ ಹೊರತು ನಾವು ಹಲ್ಲೆ ಮಾಡಿಲ್ಲ. ಆತನ ಚಲನವಲನಗಳು ನಾಪೋಕ್ಲುವಿನ ಕೆಲವು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ, ಅದನ್ನು ಪರಿಶೀಲಿಸಬಹುದು ಎಂದ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಇಂಥವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿ ಕರೆದು ನಾಪೋಕ್ಲೊಬ್ಬ ಶರೀಫ್ ಎಂಬುವನು ಮತ್ತು ಅವನ ಹೆಂಡತಿ ಮಗಳು ಅಂತ ಹೇಳ್ತಿದ್ದಾರೆ, ಅವರು ನನಗೆ ಪರಿಚಯ ಇಲ್ಲ. ಎಲ್ಲ ಅವನು ಹೇಳಿದಂಥ ಒಂದೊಂದು ಮಾತುಗಳು ಶುದ್ಧ ಸುಳ್ಳು, ಯಾವುದೇ ಒಂದು ವಿಷಯದಲ್ಲೂ ನಿಜ ಇಲ್ಲ. ಅವನ ಮಾತಿನ ವಾಯ್ಸ್ ಇಲ್ಲಿ ವೈರಲ್ ಆಗಿದೆ, ಬರೆದಂಥ ಇದು ಇಲ್ಲಿದೆ. ಕಾರಣ ಏನಂದರೆ, ಆ ದಿನ ಶರೀಫ್ ಎಂಬವರನ್ನು ನಾನು ಕಾಣಲೇ ಇಲ್ಲ, ಅವನನ್ನು ಕಾಣಲೇ ಇಲ್ಲ. ಅವನಿಗೆ ಆಗಂಥ ಗಾಯ ನೋಡಿದ್ರು ನಿಮಗೆ ಗೊತ್ತಾಗುತ್ತೆ, ಅವನ ಮಾತಿನಲ್ಲೂ ಗೊತ್ತಾಗುತ್ತೆ, ಅವನ ಮೆಡಿಕಲ್ ಚೆಕಪ್ಪಲ್ಲಿ ಗೊತ್ತಾಗುತ್ತೆ. ಅವನೊಬ್ಬ ಕುಡುಕ, ಎಂಡ ಕುಡಿದು ಬೈಕಿಂದ ಬಿದ್ದಿದ್ದಾನೆ. ಬೈಕಿಂದ ಬೀಳುವ ಅವಸರ ಹೇಗೆಂದರೆ, ನಮ್ಮ ಅಂಗಡಿ ಎದುರುಗಾಗಿ ಅವನು ನಮ್ಮಲ್ಲಿದ್ದಂಥ ನನ್ನ ಮಗ ಮತ್ತು ನನ್ನ ಕೆಲಸಗಾರರನ್ನು ಅವಾಚ್ಯದಿಂದ ಬೈದುಬಿಟ್ಟು ಹೋಗಿದ್ದಾನೆ. ಹೋದಾಗ ಅವರು ಹೋಗುವಂತ ಬೊಬ್ಬಡಿತಾ ಇರುವಾಗ ಅವನು ಸ್ಪೀಡಾಗಿ ಹೋಗಿ ಅವನು ಜಾಗದಲ್ಲಿ ಬೈಕಲ್ಲಿ ಬಿದ್ದು ಇವರು ಹಿಂದ್ಗಡೆಯಿಂದ ಹೋಗ್ತಿದ್ದಾರೆ ಅಂತ ಒಂದು ಅನುಮಾನದಲ್ಲಿ ಅವನಿಗೊಂದು ಮುಳ್ಳಿನ ಜಂಪಿಗೆ ಬಿದ್ದುಬಿಟ್ಟು ಸ್ವಲ್ಪ ಗಾಯಗಳಾಗಿದೆ. ಅದು ಗಾಯ ಆದರೆ ಗೊತ್ತಾಗ್ತದೆ. ಅದಾದ ಮೇಲೆ ಆಸ್ಪತ್ರೆ ಹೋಗಿ ಅಡ್ಮಿಟ್ ಆಗುವಂಥ ಸಮಯದಲ್ಲಿ ಅವನ ಮೆಡಿಕಲ್ ಚೆಕಪ್ ಆಗಿದೆ, ಅವನು ಕುಡುಕ ಅಂತ ಅಲ್ಲಿ ಸಾಬೀತಾಗಿದೆ. ಅದಲ್ಲದೆ ನಾನಾಗಲಿ ನನ್ನ ಪುತ್ರರಾಗಲಿ ಅವನ ಹಿಂದ್ಗಡೆ ಹೋಗ್ಬಿಟ್ಟು ಅವನಿಗೆ ಹಲ್ಲೆ ಮಾಡಲಿಲ್ಲ. ಅವನು ಬೈಕಲ್ಲಿ ಹೋಗಿ ಅವನು ಒಬ್ಬನೇ ಹೋಗಿದ್ದಾನೆ ಅಂತ ಅಲ್ಲಿ ಎಷ್ಟೋ ಜನ ನೋಡಿದವರಿದ್ದಾರೆ. ಅವನ ಮಗಳಲ್ಲಿ ಇರಲಿಲ್ಲ. ಯಾಕೆಂದ್ರೆ ಆ ಕಡೆಯಿಂದ ಒಂದು ಬೈಕಿಗೋ ಮಗಳಿಗೋ ಬೇಗ ಬರ್ಲಿಕ್ಕಾಗಲಿಲ್ಲ, ಒಂದು ಸೇತುವೆ ಕೆಲಸ ಆಗ್ತಾ ಇದೆ, ಬಡ ಬಡ ಬರ್ಲಿಕ್ಕಾಗಲ್ಲ, ಶುದ್ಧ ಸುಳ್ಳು. ಅದು ಅಲ್ಲದೆ ಶಾಲೆಗೆ ಹೋಗುವಂಥ ಮಗಳಿಗೆ ಶಾಲೆನೂ ಇಲ್ಲ. ಅವಳು ಕರ್ಕೊಂಡು ಬರಲಿಕ್ಕೆ ರಾತ್ರಿ 7 ಗಂಟೆಗೆ ಯಾವ ಕಾಲೇಜು ಓಪನ್ ಇರುತ್ತೆ, ಅದರಲ್ಲೇ ಗೊತ್ತಾಗುತ್ತೆ ಅದು ಶುದ್ಧ ಸುಳ್ಳು ಅಂತ. ಆ ಥರ ಇನ್ಸಿಡೆಂಟ್ ನಮ್ಮಿಂದ ನನ್ನಿಂದಾಗಲಿ ನನ್ನ ಪುತ್ರರಿಂದಾಗಲಿ ಯಾರಿಂದಲೂ ನಡೆದಿಲ್ಲ ಒಂದು. ಮತ್ತು ಅವನ ವಯಸ್ಸಲ್ಲಿ ಗೊತ್ತಾಗುತ್ತೆ ನಿಮಗೆ ಅವಂತ ನೀಚ ಅಂತ.
11 ಗಂಟೆಗೆ ಬೈಕನ್ನು ಮಾಜರು ಮಾಡಿದ್ರಂತೆ. ಮಾಜರು ಮಾಡುವಾಗ ಸೀನಾ ಎಂಬವನನ್ನು ನಾನು ಸಬ್ ಇನ್ಸ್ಪೆಕ್ಟರ್ ಎದುರುಗಡೆನೆ ಬೆದರಿಸಿ ಅವರನ್ನು ಏನೋ ಇದು ಮಾಡುವಾಗ ಸಬ್ ಇನ್ಸ್ಪೆಕ್ಟರ್ ನನ್ನನ್ನು ಸಮಾಧಾನ ಮಾಡಿ ಕಳಿಸಿದ್ರಂತೆ. ನಾನು ಮಾಜರು ಮಾಡೋ ಜಾಗಕ್ಕೆ ಹೋಗ್ಲೂ ಇಲ್ಲ, ಸೀನಾಂಬ್ರವನ್ನು ನನಗೆ ಗೊತ್ತೂ ಇಲ್ಲ, ನೋಡ್ಲೂ ಇಲ್ಲ, ಸಬ್ ಇನ್ಸ್ಪೆಕ್ಟರ್ ನಂತರ ಸಮಜಾಯಿಸಿ ಕೊಟ್ಟು ನಾನು ಕಳಿಸಲೂ ಇಲ್ಲ. ಅದಾದ್ಮೇಲೆ ಅವನು ಹೇಳ್ತಾನೆ, 11 ಗಂಟೆಗೆ ಮಾಜರು ಮಾಡಿ ಬೈಕನ್ನು ತೆಗೆದುಕೊಂಡು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸರು ಇಡ್ತಾರೆ. ಅದೇ ಪೊಲೀಸರು 4 ಗಂಟೆಗೆ ನಾಪೋಕ್ಲಿನ ಚಾಮುಂಡಿ ಪೆಟ್ರೋಲ್ ಬಂಕ್ ಹತ್ರ ತಂದುಬಿಟ್ಟು ಹೊಡೆದು ಬಿಟ್ಟು ಬೈಕನ್ನು ಹೊಡೆದು ಹಾಕಿ ಪುನಃ ತಂದುಬಿಟ್ಟು ಸ್ಟೇಷನ್ ಇಡ್ತಾರೆ ಅಂತಲೂ ಅವನು ನಿಮ್ಮ ಮುಂದೆ ಹೇಳ್ತಿದ್ದಾನೆ. ಅದು ಶುದ್ಧ ಸುಳ್ಳು. ಅದರಿಂದ ಅವನೇ ಹೇಳ್ತಿದ್ದಾನೆ, ನಾನು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಪುಕಾರ್ ಮಾಡ್ತಾ ಇದ್ದೀನಿ, ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ. ಅದೇ ಮಾತನ್ನು ನಾನು ಪುಕಾರ್ ಕೊಡೋದಿಲ್ಲ. ಅವನ ಪುಕಾರನ್ನು ಪರಿಗಣಿಸಿ ನಮ್ಮ ಶ್ರೇಷ್ಠ ಜಿಲ್ಲಾ ವರಿಷ್ಠಾಧಿಕಾರಿಗಳು ನಮ್ಮ ನಾಪೋಕ್ಲು ಪೊಲೀಸ್ ಠಾಣೆ ಒಂದು ಅದರ ಬಗ್ಗೆ ಚರ್ಚೆ ನಡೆಸಿ ಸರಿಯಾದ ತಕ್ಕ ಶಿಕ್ಷೆ ಅವನಿಗೂ ನನಗೆ ಅಂತ ಅವರೇ ತೀರ್ಮಾನ ಮಾಡಬೇಕು. ಅದಕ್ಕಿರುವ ಎಲ್ಲ ಸಾಕ್ಷಿಗಳು ನಾಪೋಕ್ಲು ಪೊಲೀಸರ ಎದುರುಗಡೆ ಇದೆ. ಅವನ ಬೈಕನ್ನು ಪೊಲೀಸರು ಹೊಡೆದಾಕಿದಂತ ಇರುವುದಕ್ಕೆ ಪೆಟ್ರೋಲ್ ಬಂಕಲ್ಲಿ ಎಲ್ಲ ಬಂಕ್ಗಳು CC camera ಇದೆ, ಅದನ್ನು ಚೆಕ್ ಮಾಡಲಿ. ಪೊಲೀಸ್ ಸ್ಟೇಷನ್ ಹತ್ರ ಅವನು ಈ ಗಲಾಟೆ ಆಗಿದಂತ ಮೊದಲು ಇವನು ಪೊಲೀಸ್ ಸ್ಟೇಷನ್ ಎದುರುಗಡೆ ಹೋಗ್ಬಿಟ್ಟು ಕಾಲು ಗಂಟೆ ನಿಂತುಬಿಟ್ಟು ಅಲ್ಲಿಂದ ಏಕೆ ವಾಪಸ್ ಹೋಗಿದ್ದ ಅಂತ ಅದಕ್ಕೆಲ್ಲ ಫುಟೇಜ್ ಅಲ್ಲಿ ಇದೆ. ಅದರಿಂದ ವರಿಷ್ಠಾಧಿಕಾರಿಗಳ ನಾವು ಒಂದು ಒಳ್ಳೆತನದಿಂದ ನಾವು ಮನವಿ ಮಾಡಿಕೊಳ್ತಾ ಇದ್ದೀನಿ. ಈ ಕಾರ್ಯ ಈ ಒಂದು.
ಜಿಲ್ಲಾ ಕಾಂಗ್ರೆಸ್ ವಕ್ತಾರ ತೆಂದಿರ ಮೈನಾ ಮಾತನಾಡಿ, ವಿರೋಧ ಪಕ್ಷಗಳು ಬಡ ಕುಟುಂಬವನ್ನ ರಾಜಕೀಯ ದ್ವೇಷದಿಂದ ಬಳಸಿಕೊಳ್ತಾ ಇದೆ. ತಮ್ಮ ಪಕ್ಷದ ಮುಖಂಡರ ವರ್ಚಸ್ಸನ್ನು ಹಾಳು ಮಾಡುವ ಸಲುವಾಗಿ ಆರೋಪ ಮಾಡಲು ತೊಡಗಿಸಿಕೊಂಡಿದೆ. ಈ ಹಿನ್ನೆಲೆ ಕಾನೂನು ಹೋರಾಟ ಮಾಡಲಾಗುವುದೆಂದರು.
ಹಾಗೆ ವಿರೋಧ ಪಕ್ಷಗಳು ಮಾನ್ಯ ಶಾಸಕರಾದಂಥ ಎಸ್ ಪೊನ್ನಣ್ಣವರನ್ನ ಟೀಕೆ ಮಾಡಿಕೊಂಡು ಒಂದಷ್ಟು ಜನರಲ್ಲಿ ಗೊಂದಲ ಮೂಡಿಸುವಂಥ ಪ್ರಕ್ರಿಯೆಗಳನ್ನ ಆರಂಭಿಸಿದ್ರು. ತದನಂತರದಲ್ಲಿ ಅವರ ಕಾರ್ಯವೈಖರಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಅವ್ರಿಗೆ ಇರ್ತಕ್ಕಂಥ, ಅವ್ರು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ವಿವರಣೆಗಳು ಮಾಧ್ಯಮದಲ್ಲಿ ಅಥವಾ ಸ್ವತಃ ಕಂಡ ಮೇಲೆ ಜನವಲಯದಲ್ಲಿ ಬದಲಾವಣೆ ಗಾಳಿ ಬೀಸಿದಾಗ ವಿರೋಧ ಪಕ್ಷಗಳು ಒಂದು ಷಡ್ಯಂತ್ರನ ಆರಂಭಿಸಿದ್ರು. ಏನ್ ಷಡ್ಯಂತ್ರ ಅಂದ್ರೆ, ಶಾಸಕರನ್ನ ಮತ್ತು ಸರ್ಕಾರವನ್ನ ಬದಿಗಿಟ್ಟು ಪಕ್ಷದ ಮುಖಂಡರ ಮೇಲೆ ಒಂದು ಆರೋಪ ಮಾಡ್ತಕ್ಕಂಥದ್ದು, ಅವರ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆಪಾದನೆ ಹೊರಿಸ್ತಕ್ಕಂಥದ್ದು ಮತ್ತು ಕೆಲವು ಅವರಿಗೆ ಬೇಕಾದಂಥ ವ್ಯಕ್ತಿಗಳಿಂದ ಅವರ ವಿರುದ್ಧ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊಂಡು ಬಂದರು. ಅದರ ಬಗ್ಗೆ ನಮಗೆ ಮಾಹಿತಿ ಕೂಡ ಇತ್ತು, ಅದನ್ನು ಸಮರ್ಥವಾಗಿ ಎದುರಿಸ್ಕೊಂಡು ಬಂದ್ವಿ. ಇತ್ತೀಚಿನ ದಿನಗಳಲ್ಲಿ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಗುರಿಯಾಗಿಸಿಕೊಂಡು, ಯಾಕಂದರೆ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಜನಪ್ರತಿನಿಧಿಯಾಗಿ ಸುಮಾರು 5 ಟರ್ಮ್, 3 ಟರ್ಮ್ನಲ್ಲಿ ಒಂದು ಬಾರಿ ಅಧ್ಯಕ್ಷರು ಕೂಡ ಆಗಿದ್ದರು. ಹಾಗಾಗಿ ಸಾರ್ವಜನಿಕರೊಂದಿಗೆ ಒಂದಷ್ಟು ಸಂಪರ್ಕಗಳು ಮತ್ತು ಕೆಲಸ ಕಾರ್ಯಗಳ ಬಗ್ಗೆ ಅಪಾರ ಅನುಭವ ಇತ್ತು. ಹಾಗಾಗಿ ಅವರನ್ನು ಟಾರ್ಗೆಟ್ ಮಾಡಲಿಕ್ಕೆ ಆರಂಭ ಮಾಡಲಾಯಿತು. ಇದು ಹೇಗೆ ಅಂದರೆ, ಆ ಭಾಗದಲ್ಲಿರ್ತಕ್ಕಂಥ ಕೆಲವು ಅಮಾಯಕರನ್ನ ನನ್ನ ಅನಿಸಿಕೆ ಪ್ರಕಾರ ಯಾವುದೋ ಆಮಿಷ ಒಡ್ಡಿಯೋ ಅಥವಾ ಇನ್ಯಾವುದೋ ಬೆದರಿಕೆ ಹಾಕಿಯೋ ನಮ್ಮ ಬ್ಲಾಕ್ ಅಧ್ಯಕ್ಷರ ಮೇಲೆ ಆರೋಪ ಹೊರಿಸ್ತಕ್ಕಂಥದ್ದು. ಎಲ್ಲಿವರೆಗೆ ಬಂತು ಅಂದರೆ, ಕಂಪ್ಲೇಂಟ್ ಕೊಟ್ಟು ನಂತರ ಪತ್ರಿಕಾಗೋಷ್ಠಿಯಲ್ಲಿ ಆ ಕುಟುಂಬ ಒಂದು ಕೂತ್ಕೊಂಡು ಮಾತಾಡೋ ಮಟ್ಟಕ್ಕೆ ಅವರೊಂದು ಪ್ರಕ್ರಿಯೆಯನ್ನು ಆರಂಭಿಸಿದ್ದಾರೆ. ಇದನ್ನು 100% ಇದು ವಿರೋಧ ಪಕ್ಷ ಅಂದರೆ ನಾವು ಬಿಜೆಪಿನವರು ಮಾಡ್ತಕ್ಕಂಥ ಒಂದು ಷಡ್ಯಂತ್ರ ಅಂತಲೇ ಹೇಳ್ಬೋದು. ಯಾಕಂದರೆ ಏನು ಬಿಜೆಪಿಯವರು ರಸ್ತೆ ತಡೆಯನ್ನು ಮಾಡಿದ್ರು, ಆ ರಸ್ತೆ ತಡೆ ಮಾಡಿದಾಗ ಅದೇ ವಿಚಾರವನ್ನು ಎತ್ತಿಕ್ಕಿ ಅವರು ಪ್ರತಿಭಟನೆ ಮಾಡಿದ್ರು. ಇಸ್ಮಾಯಿಲ್ ಅವರನ್ನ ಟಾರ್ಗೆಟ್ ಮಾಡಿಬಿಟ್ಟು ಬ್ಲಾಕ್ ಅಧ್ಯಕ್ಷರನ್ನ, ಅಂದರೆ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಂತಲೇ ಹೇಳ್ಕೊಂಡು ಬಂದಿದ್ದು. ಈಗಲೂ ಕೂಡ ಮೊನ್ನೆ ತಾನೇ ದೂರನ್ನು ಕೊಟ್ಟು ಒಂದು ಪತ್ರಿಕಾಗೋಷ್ಠಿ.
ಗೋಷ್ಠಿಯಲ್ಲಿ ಡಿಸಿಸಿ ಸದಸ್ಯ ಕಾಳೆರಮ್ಮನ ಕುಮಾರ್, ಹಾಕತ್ತೂರು ವಲಯ ಕಾಂಗ್ರೆಸ್ ಅಧ್ಯಕ್ಷ ಪಿಯೂಷ್ ಪರೇರಾ, ಮಡಿಕೇರಿ ಬ್ಲಾಕ್ ಸಂಘಟನಾ ಕಾರ್ಯದರ್ಶಿ ವಸಂತ್ ಭಟ್ ಪಾಲ್ಗೊಂಡಿದ್ದರು.